ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Saval TV, ನಾನು ಸಂಗೀತ. ಮದರಸಗಳಲ್ಲಿ ಅಲ್ಲಾಹನಲ್ಲದೆ ಬೇರೆ ದೇವರಿಲ್ಲ, ಬೇರೆ ಯಾರನ್ನು ಪೂಜಿಸುವುದು ಪ್ರಾರ್ಥಿಸುವುದು ನಿಷಿದ್ಧ ಎಂದು ಹೇಳಿಕೊಡಲಾಗುವುದು. ಅಲ್ಲಾಹನ ಮುಂದೆ ಅಲ್ಲ ಅಲ್ಲದೆ ಬೇರೆ ಯಾರ ಮುಂದೆಯೂ ತಲೆಬಾಗಿಸಬಾರದು ಅನ್ನೋದು ಕುರಾನ್ನಲ್ಲಿ ಹೇಳಲ್ಪಟ್ಟಿದೆ. ಕುರಾನ್ನಲ್ಲಿ ಮಜರ್ಗಳನ್ನು ದರ್ಗಾಗಳನ್ನು ಕಟ್ಟಬಾರದು ಎಂದಿದೆ ಮತ್ತು ಅವುಗಳಿಗೆ ತಲೆಬಾಗಬಾರದು ಎಂದು ತಿಳಿಸಿದೆ. ಹಾಗಾದ್ರೆ ಭಾರತ ದೇಶದ ಮುಸಲ್ಮಾನರು ಹೆಜ್ಜೆ ಹೆಜ್ಜೆಗೊಂದು ಮಜರ್ಗಳನ್ನ ದರ್ಗಾಗಳನ್ನ ನಿರ್ಮಿಸಿಕೊಂಡು ಅವುಗಳಿಗೆ ತಲೆಬಾಗುವುದೇಕೆ? ಹಾಗಾದ್ರೆ ಅರಬ್ ದೇಶದಲ್ಲಿ ಇರುವ ಕುರಾನ್ ಬೇರೆ, ಭಾರತದ ಕುರಾನ್ ಬೇರೆಯೇ? ಮುಸ್ಲಿಂ ಪವಿತ್ರ ಗ್ರಂಥ ಕುರಾನ್ ಕೂಡ ಅರಬಿಕ್ ಭಾಷೆಯಲ್ಲೇ ಇದೆ. ಅರಬ್ ರಾಷ್ಟ್ರಗಳಲ್ಲಿ ಧರ್ಮದ ಆಚರಣೆಯನ್ನು ಕುರಾನ್ನಲ್ಲಿ ಇರುವಂತೆ ಮಾಡ್ತಾರೆ. ಅರಬ್ ದೇಶದಲ್ಲಿರುವವರೆಲ್ಲ ಚಿನ್ನದ ತಟ್ಟೆ, ಚಿನ್ನದ ಚಮಚಗಳನ್ನು ಹೊಂದಿರುವ ಕೋಟ್ಯಾಧೀಶ್ವರುಗಳೇ ಆಗಿದ್ದಾರೆ. ಅಂತಹ ಅರಬ್ ದೇಶದಲ್ಲಿನ ಮುಸಲ್ಮಾನರು ಮಜರ್ಗಳನ್ನಾಗಲಿ ದರ್ಗಾಗಳನ್ನಾಗಲಿ ಮಾಡಿಕೊಂಡು ಅವುಗಳಿಗೆ ಶಿರಬಾಗಿ ನಮಿಸುವುದಿಲ್ಲ. ಹಾಗಾದ್ರೆ ನಮ್ಮ ಭಾರತದ ಮುಸಲ್ಮಾನರು ಕುರಾನಿನ ವಿರುದ್ಧ ಆಚರಣೆ ಯಾಕೆ ಮಾಡ್ತಿದ್ದಾರೆ? ಕುರಾನ್ ಪ್ರಕಾರ ಹೋಲಿ ಆಚರಣೆ, ಫೋಟೋಗಳನ್ನ ಆರಾಧಿಸುವುದು, ಫೋಟೋಗಳಿಗೆ ಹೂವಿನ ಹಾರ ಹಾಕಿ ವಿಜೃಂಭಿಸುವುದು, ಪಟಾಕಿ ಹೊಡೆಯುವುದು ನಿಷಿದ್ಧ. ಆದರೆ ಟಿಪ್ಪು ಜಯಂತಿ ಹೆಸರಿನಲ್ಲಿ ಕುರಾನ್ ನಿಷೇಧಿತ ಆಚರಣೆ ಮಾಡುವುದರಿಂದ ಕುರಾನಿಗೆ ಅವಮಾನಿಸಿದಂತಾಗುವುದಿಲ್ಲವೇ? ಹಿಂದೂಗಳನ್ನ ಮೂರ್ತಿ ಆರಾಧಕರು, ದೇವಸ್ಥಾನಗಳಿಗೆ ಹೋಗುವ ಮೂಢರು ಎಂದು ಬೋಧಿಸುವ ನೀವು ಮಜರ್ಗಳಿಗೆ ಮತ್ತು ದರ್ಗಾಗಳಿಗೆ ತಲೆಬಾಗಿ ನಮಿಸುವುದು, ಆರಾಧಿಸುವುದು ಯಾಕೆ? ನಿಮ್ಮ ಧರ್ಮ ಆಚರಣೆಗೆ ನಮ್ಮ ದೇಶದಲ್ಲಿ ಮುಕ್ತವಾದ ಸ್ವಾತಂತ್ರ್ಯವನ್ನ ಕೊಟ್ಟಿದ್ದೇವೆ. ಹಾಗಿದ್ಮೇಲೆ ನೀವು ವಾಸಿಸುವ ಸ್ಥಳ, ರಾಷ್ಟ್ರದ ಬಗ್ಗೆ ನಿಮ್ಮ ಮಕ್ಕಳಿಗೆ ಪ್ರೀತಿಯನ್ನ, ವಿಶ್ವಾಸವನ್ನ ಹೇಳಿ ರಾಷ್ಟ್ರ ಧರ್ಮದ ಬಗ್ಗೆಯೂ ಕಲಿಸಬೇಕು. ಅರಬಿಕ್ ಕಲಿಸುವ ನೆಪದಲ್ಲಿ ಜಮತ್ ಮತ್ತು ಮದರಸಾದ ಮೂಲಕ ಮುಸಲ್ಮಾನರಲ್ಲದವರು ಮತ್ತು ಇಸ್ಲಾಂ ಧರ್ಮವನ್ನು ಆಚರಿಸದವರು ಶತ್ರುಗಳು ಎಂಬುದನ್ನ ತಿಳಿಸುವುದೇಕೆ? ಏನೂ ಅರಿಯದ ಮಕ್ಕಳ ಮನಸ್ಸಿನಲ್ಲಿ ಧರ್ಮದ ದ್ವೇಷವನ್ನ ತುಂಬುವುದ್ಯಾಕೆ? ನಿಮ್ಮ ಕುರಾನಿನ ಪ್ರಕಾರ ಧರ್ಮದ ಆಚರಣೆಯನ್ನು ಯಥಾವತ್ತಾಗಿ ಹೇಗೆ ಹೇಳಿದಾರೋ ಅದೇ ರೀತಿಯಲ್ಲಿ ಕಲಿಸಿ. ಹಿಂದೂ ಧರ್ಮ ಆಚರಣೆಯ ದೇಶವಾದ ಭಾರತ ಎಲ್ಲ ಧರ್ಮದವರಿಗೂ ಆಶ್ರಯವನ್ನ ನೀಡಿ ಸರ್ವ ಧರ್ಮಗಳ ನೆಲೆಗೆ ಕಾರಣವಾಗಿದೆ. ನಮ್ಮ ರಾಷ್ಟ್ರ ಭಾರತ, ನಾವು ಭಾರತೀಯರು ಎಂಬುದನ್ನಷ್ಟೇ ಮೊದಲು ತಿಳಿದುಕೊಂಡರೆ ಸಾಕು. ನೀವಿನ್ನು Saval ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ Saval TV ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ. ನಿಮ್ಮ ಅನಿಸಿಕೆಯನ್ನ ಕಮೆಂಟ್ನಲ್ಲಿ ತಿಳಿಸಿ, ಹಾಗೆ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ. Saval TV ಸದಾ ನಿಮ್ಮೊಂದಿಗೆ.